ಹದಿಮೂರು ವರ್ಷ ಆಗಿದೆ ಬೇಲ್ ಕೂಡ ತಗೊಂಡಾಗಿದೆ ಇನ್ನು ಅವರು ರಾಜ್ಯಪಾಲರ ಹತ್ರ ಪರ್ಮಿಷನ್ ಕೂಡ ಕೇಳಿದ್ದಾರೆ ಈಗ ರಾಜ್ಯಪಾಲ್ ಅಂದು ರಾಜ್ಯಪಾಲರ ಹತ್ರ ಪರ್ಮಿಷನ್ ಕೇಳಿದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕೇಳಿದರು ಈಗ ನಾವು ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟ್ರನ್ನ ಸ್ವಲ್ಪ ಇವರು ರಾಷ್ಟ್ರಪತಿಗಳು ಇದರಲ್ಲಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು ದನ್ ವೆರಿ ದಿ ಕ್ವಶನ್ ಆಫ್ ಡ್ಯೂರಿ ದ್ಯೂರ್ ದೆಟ್ ಬಾಲ್ ಈಸ್ ನಾಟ್ ಇನ್ ದಿ ಕೋರ್ಟ್ ಆಫ್ ರಾಜ್ಯಪಾಲ್ರು ಬಾಲ್ ಇನ್ ದಿ ಕೋರ್ಟ್ ಆಫ್ ರಾಷ್ಟ್ರಪತಿ ವಿಸ್ ಟೇಕನ್ ಓತ್ ಬಿಫೋರ್ ದಿ ಆ್ಯಂಡ್ ವಿ ಹ್ಯಾಸ್ ಗಿವನ್ ವೋತ್ ಫ್ರಮ್ ದಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹಂಗಿರ್ಬೇಕಾದ್ರೆ ಈ ಬಾಲ್ ಅಲ್ಲಿದೆ ಇವರು ಸೆಂಟ್ರಲ್ ಮಿನಿಸ್ಟರ್ ಪಾಪ ರಾಜ್ಯದವರಿಗೆ ಗೊತ್ತಿಲ್ಲ ಆ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ ಅಲ್ಲಿ ಹೋಗಿ ಕೇಳಬೇಕಾಗ್ತದೆ ಈ ವಿಷಯ ಇಲ್ಲಿವೇ ಇಲ್ಲ ಅದು ವಿಷಯ ಆಮೇಲೆ ಕೋರ್ಟ್ ಆಲ್ರೆಡಿ ಪೆಂಡಿಂಗ್ ಬಿಫೋರ್ ದಿ ಹೈಕೋರ್ಟ್ ಈ ಕೇಸು ಪೆಂಡಿಂಗ್ ಬಿಫೋರ್ ದಿ ಹೈಕೋರ್ಟ್ ಇದೆ ಹಾಗಾಗಿ ಇದು ಯಾವುದು ಇಲ್ಲಿ ಏನು ಕೇಳ್ತಾಯಿದ್ರೆ ಅದು ಯಾವುದು ಸೂಕ್ತವಾದ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಬರೋದಿಲ್ಲ ಅನ್ನೋದನ್ನ ಅವ್ರು ಅರಿಬೇಕು ಅಂತೇಳಿ ಕಾಂಗ್ರೆಸ್ ಅವರಿಗೆ ಹೇಳ್ತೀನಿ ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸುವಿಯಿಂದ ದೇವೇಗೌಡರು ಕುಟುಂಬದ ಮೇಲೆ ಈತ ದಾಳಿಗಳು ಅನೇಕ ನಡೀತಲೇ ಇದ್ದಾವೆ ನೂರಾರು ದಾಳಿ ನಡೆದಾಗ್ಲೂ ಅವರ್ಯಾರು ಹೇಳಿದ್ದಾರೆ ನಮ್ಮ ಜಗ್ಗದಿಲ್ಲ ಅಂಜದಿಲ್ಲ ಅಂತೇಳಿ ಅಂತ ಇಲ್ಲಿ ಕುಮಾರಸ್ವಾಮಿಯವರು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋ ವಿಚಾರ ಅಲ್ಲಿದೆ ಕಾನೂನಿದೆ ನೀವು ರಾಜ್ಯ ಸರ್ಕಾರ ಆಳ್ತಾ ಇದ್ದೀರಿ ರಾಜ್ಯ ಸರ್ಕಾರದಲ್ಲಿ ನಿಮ್ಮ ಸಂಪೂರ್ಣ ಅಧಿಕಾರ ಇದೆ ಯಾರ್ಯಾರನ್ನು ಬಂಧಿಸಬೇಕು ಬಂಧಿಸಿ ನೀವು ಬಿ ಜೆ ಪಿ ಅವರು ಅಷ್ಟು ಹಗರಣ ಮಾಡಿದ್ದಾರೆ ಇವ್ರಿಷ್ಟು ಹಗರಣ ಮಾಡಿದ್ದಾರೆ ನೂರ ಒಂದು ಹಗರಣ ಹೇಳ್ತಿರಲ್ಲ ನಿಮ್ಮ ಕಾನೂನು ಇಲ್ವ ನಿಮಗೆ ಲೋಕಾಯುಕ್ತ ಇಲ್ಲ ನಿಮ್ಮ ಎ ಸಿ ಬಿ ಇಲ್ಲ ಮತ್ತು ಬೇರೆ ಬೇರೆ ನಿಮ್ಮ ಫೋರಮ್ಗಳು ಎಷ್ಟು ಸಂವಿಧಾನವಾಗಿರ್ತಕ್ಕಂಥ ಫೋರಮ್ಗಳಿದೆ ಅದ್ರ ಮುಖಾಂತರ ಯಾರನ್ನು ಬಂಧಿಸಬೇಕು ಯಾರನ್ನು ಶಿಕ್ಷಿಸ್ ಮಾಡೋ ಶಿಕ್ಷೆ ಮಾಡಬೇಕು ಅನ್ನೋ ವಿಚಾರ ನಿಮ್ಮ ಹತ್ರ ಇದೆಯಪ್ಪ ಅಧಿಕಾರ ಯಾಕೆ ಮಾಡ್ತಾ ಇಲ್ಲ ನೀವು ಯಾಕೆ ಹಗರಣಗಳನ್ನು ಆಚೆಗೆ ಇಲ್ಲ ನೀವು ಇದೇ ಇದೆ ಅಂತೇಳಿ ಸುಮ್ಮನೆ ಹೇಳ್ತಾ ಇದ್ದೀರಲ್ಲ ನೀವು